ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ನೋಂದಣಿಗೆ ಜೆಡಿಯು ಪಕ್ಷದಿಂದ ಚಾಲನೆ. ನೋಂದಣಿಯ ಸಲಹೆ ಮಾರ್ಗದರ್ಶನಕ್ಕೆ ಜೆಡಿಯು ಪಕ್ಷವನ್ನು ಸಂಪರ್ಕಿಸಲು ಡಾಕ್ಟರ್ ಕೆ ನಾಗರಾಜ್ ಮನವಿ. ಕರ್ನಾಟಕ ವಿಧಾನ ಪರಿಷತ್ತಿನ ಆಗ್ನೇಯ ಪದವೀಧರರ ಕ್ಷೇತ್ರದ ಮತದಾರರ ಪಟ್ಟಿ ತಯಾರಿಕೆ ಪ್ರಕ್ರಿಯೆ ಆರಂಭವಾಗಿದ್ದು, ಕೂಡಲೇ ಪದವೀಧರರು ಸೂಕ್ತ ದಾಖಲಾತಿಗಳನ್ನು ನೀಡಿ ನೋಂದಣಿ ಮಾಡಿಕೊಳ್ಳಲು ಜೆಡಿಯು ಪಕ್ಷದಿಂದ ಅಗತ್ಯ ಸಲಹೆ ಮಾರ್ಗದರ್ಶನ ನೀಡಲಾಗುತ್ತಿದ್ದು, ಇದರ ಸದುಪಯೋಗಪಡಿಸಿಕೊಂಡು ಪ್ರತಿಯೊಬ್ಬರೂ ನೋಂದಣಿ ಮಾಡಿಸುವಂತೆ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ಹಾಗೂ ಆಗ್ನೇಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜ್ ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ತಮ್ಮ ಕಚೇರಿಯಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿ ಹಾಗೂ ಪದವೀಧರರಿಗೆ ಅರ್ಜಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಆಗ್ನೇಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯ ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ತುಮಕೂರು ಮತ್ತು ದಾವಣಗೆರೆ, ಹರಿಹರ, ಜಗಳೂರು, ದಾವಣಗೆರೆ ತಾಲೂಕುಗಳು ಐದು ಜಿಲ್ಲೆಗಳು ಒಳಪಟ್ಟಿದ್ದು, ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸುವ ಸಲುವಾಗಿ ಮತದಾರರ ನೋಂದಣಿಗಾಗಿ ನಮೂನೆ ಹದಿನೆಂಟರಲ್ಲಿನ ಅರ್ಜಿಯನ್ನು ಭರ್ತಿ ಮಾಡಿ ನವೆಂಬರ್ ಆರರೊಳಗಾಗಿ ಸಂಬಂಧಪಟ್ಟ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿನ ಅಧಿಕಾರಿಗಳಿಗೆ ತಲುಪಿಸಲು ಮನವಿ ಮಾಡಿದರು. ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಯನ್ನು ಪ್ರತಿ ಚುನಾವಣೆಯಲ್ಲಿ ಮೊದಲು ಹೊಸದಾಗಿ ತಯಾರಿಸಬೇಕಾಗಿದ್ದು, ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಮತದಾರರ ಪಟ್ಟಿಯಲ್ಲಿರುವ ಎಲ್ಲ ವ್ಯಕ್ತಿಗಳು ಸಹ ನಿಗದಿತ ನಮೂನೆಯಲ್ಲಿ ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗಿದೆ. ಮತದಾರರಾಗಿ ನೋಂದಣಿಯಾಗಲು ಭಾರತದಲ್ಲಿರುವ ಯಾವುದಾದರೊಂದು ವಿಶ್ವವಿದ್ಯಾಲಯದ ಪದವೀಧರರಾಗಿರುವ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಮತದಾರರ ಪಟ್ಟಿಯಲ್ಲಿ ತನ್ನ ಹೆಸರು ಸೇರಿಸಲು ಅರ್ಹನಾಗಿರುತ್ತಾನೆ ಎಂದು ಡಾಕ್ಟರ್ ಕೆ ನಾಗರಾಜ್ ತಿಳಿಸಿದರು.
ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ, ಕರ್ನಾಟಕದಲ್ಲಿ ಈಗ ವಿಧಾನ ಪರಿಷತ್ನ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರ, ಈ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಮುಂಬರುವ ಜೂನ್ನಲ್ಲಿ ಚುನಾವಣೆ ನಡೆಯಲಿದೆ. ಅದರ ಸಂಬಂಧಪಟ್ಟಾಗಿ ಈಗ ನಮ್ಮ ಒಂದು ಕ್ಷೇತ್ರ ಆಗ್ನೇಯ ಪದವೀಧರ ಕ್ಷೇತ್ರ. ಈಗ ಈಗ ಇಲ್ಲಿ ನಮ್ಮ ಆಗ್ನೇಯ ಪದವೀಧರ ಕ್ಷೇತ್ರ ಅಂದರೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ. ದಾವಣಗೆರೆಯಲ್ಲಿ ಕೇವಲ ಮೂರು ತಾಲೂಕುಗಳನ್ನು ಮಾತ್ರ ಒಳಗೊಂಡಿರುತ್ತೆ. ಅಂದರೆ ಹಳೆ ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ತಾಲೂಕು, ಜಗಳೂರು ತಾಲೂಕು, ಹರಿಹರ ತಾಲೂಕು, ಈ ಮೂರು ತಾಲೂಕುಗಳು ಮಾತ್ರ ಇರುತ್ತೆ ದಾವಣಗೆರೆ ಜಿಲ್ಲೆಯಲ್ಲಿ. ಅದು ಬಿಟ್ಟಂತೆ ಇನ್ನು ಉಳಿದಂಥ ಚಿತ್ರದುರ್ಗದಲ್ಲಿ ಒಳಪಟ್ಟಿರ್ತಕ್ಕಂಥ ಎಲ್ಲ ತಾಲೂಕುಗಳು, ತುಮಕೂರು ಜಿಲ್ಲೆಗೆ ಒಳಪಟ್ಟಂಥ ಎಲ್ಲ ತಾಲೂಕುಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳಪಟ್ಟಂಥ ಎಲ್ಲ ತಾಲೂಕುಗಳು, ಜೊತೆಗೆ ಕೋಲಾರ ಜಿಲ್ಲೆಗೆ ಒಳಪಟ್ಟಂಥ ಎಲ್ಲ ತಾಲೂಕುಗಳು, ಈ ಒಂದು ಐದು ಜಿಲ್ಲೆಗಳನ್ನ ಒಳಗೊಂಡಂತಹ ಈ ಕ್ಷೇತ್ರ ಆಗ್ನೇಯ ಕ್ಷೇತ್ರ ಅಂತಾರೆ. ಇಲ್ಲಿ ಪದವೀಧರ ಶಿಕ್ಷಕರ ಎರಡೂ ಇರುತ್ತೆ. ಆದರೆ ರೀಸೆಂಟಾಗಿ ಎರಡು ವರ್ಷಗಳ ಕೆಳಗಡೆ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ನಡೆದಿರುತ್ತೆ. ಈಗ ಬರ್ತಕ್ಕಂಥದ್ದು ಪದವೀಧರ ಕ್ಷೇತ್ರ. ಈ ಪದವೀಧರ ಕ್ಷೇತ್ರದಲ್ಲಿ ಈಗ ನೋಂದಣಿ ಮಾಡಿಸೋದಕ್ಕೆ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಚುನಾವಣಾ ಆಯೋಗ ಎನ್ರೋಲ್ಮೆಂಟ್ ಮಾಡಿಸೋದಕ್ಕೆ, ಅಂದ್ರೆ ನೋಂದಣಿ ಮಾಡಿಸೋದಕ್ಕೆ ಈಗ ಅವಕಾಶ ಕೊಟ್ಟಿದೆ. ಇದಕ್ಕೆ ಯಾರು ಅರ್ಹರಿರ್ತಾರೆ ಅಂದ್ರೆ, ಭಾರತ ದೇಶದಲ್ಲಿ ಯಾವುದೇ ಒಂದು ಮಾನ್ಯತೆ ಪಡೆದಿರ್ತಕ್ಕಂಥ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. B A, B Com, B S C, M B B S, B A M S, B D S, B U M S, B H M S, B N Y S ಮತ್ತು B D S, B E, Bachelor of Engineering, ಅದಾದ ನಂತರ B S C nursing, B S C lab technician, B C A, ಇವರೆಲ್ಲನೂ ಸಹ ಪದವಿ ಮುಗಿಸಿ ಈ ನವೆಂಬರ್ ಒಂದು, ಅಂದ್ರೆ ಈ ಬರ್ತಕ್ಕಂಥ ನವೆಂಬರ್ ಒಂದು, ಅಂದ್ರೆ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೂರು ವರ್ಷಗಳಾಗಿರ್ಬೇಕು ಕನ್ವೊಕೇಶನ್ ಆಗಿ. ಇವರು ಅರ್ಹರಿರ್ತಾರೆ. ಇದ್ರ ಜೊತೆಗೆ ಈಗ ಇವರಿಗೆ ಮತದಾರರ ನೋಂದಣಾಧಿಕಾರಿ, ಕರ್ನಾಟಕ ಆಗ್ನೇಯ ಪದವೀಧರ, ಕರ್ನಾಟಕ ಆಗ್ನೇಯ ಪದವೀಧ ಪದವೀಧರರ ಕ್ಷೇತ್ರ. ಮಾನ್ಯರೇ, ನನ್ನ ಹೆಸರನ್ನು ಡ್ಯಾಶ್ ಪದವೀಧರ ಚುನಾವಣಾ ಕ್ಷೇತ್ರ ಅಂದ್ರೆ ಕರ್ನಾಟಕ ಆಗ್ನೇಯ ಪದವೀಧರ. ಅದಾದ ನಂತರ ಕೆಳಗಡೆ ಪೂರ್ಣ ಹೆಸರನ್ನು ಬರಬೇಕಾಗುತ್ತೆ. ಜೊತೆಗೆ ತಂದೆ ಹೆಸರು, ತಾಯಿ ಹೆಸರು ಅಥವಾ ಗಂಡನ ಹೆಸರು ಪೂರ್ಣವಾಗಿ ಬರಬೇಕಾಗುತ್ತೆ. ವಿದ್ಯಾರ್ಹತೆ ವಿದ್ಯಾರ್ಹತೆ ಹೇಗಾಗುತ್ತಂದ್ರೆ, ಈಗ ಕೆಲವರು ಬಿ ಎ ಮಾಡಿ ಎಂ ಎ ಮಾಡಿರ್ತಾರೆ. ಬಿ ಎ ಬರೀ ಬಿ ಎ ಮಾಡಿದ್ರೆ ಬಿ ಎ ಆಗಿರ್ಬೇಕು. ಬಿ ಎ ಮಾಡಿ ಎಂ ಎ ಮಾಡಿದ್ರೆ ಸಹ ಎಂ ಎ ಆಗ್ಬೇಕಾಗುತ್ತೆ. ಬಟ್ ಎಂ ಎ ಅಂತೇಳಿ ಮತ್ತೆ ಎಕ್ಸ್ಟ್ರಾ ಅವರು ಅಲ್ಲಿ ಬರ್ದಿದ್ದಾಗ ಆ ಎಂ ಎದು ಕೂಡ ಸಹ ಜೆರಾಕ್ಸ್ ಪ್ರತಿ ಆಗ್ಬೇಕಾಗುತ್ತೆ. ಜೆರಾಕ್ಸ್ ಪ್ರತಿ ಆಗ್ಬೇಕಾಗುತ್ತೆ ಡಬಲ್ ಡಿಗ್ರಿ ಮಾಡಿದ್ರೆ. ಜೊತೆಗೆ ಮನೆ ವಿಳಾಸ ಇರುತ್ತೆ, ವಿಳಾಸವನ್ನು ಫಿಲಪ್ ಮಾಡ್ಬೇಕಾಗುತ್ತೆ. ವಯಸ್ಸು, ವರ್ಷ, ಎಷ್ಟು ತಿಂಗಳು ಅಂತೇಳಿ. ಅಂಗವೈಕಲ್ಯರಿದ್ರೆ ಅಂಗವೈಕಲ್ಯದ್ದು ಸಹ ಮೆನ್ಷನ್ ಮಾಡ್ತೇವೆ, ಯಾಕಂದ್ರೆ ಅವ್ರಿಗೆ ಸಪರೇಟ್ ಆದಂತ ಅಲ್ಲಿ ವೋಟ್ ಮಾಡ್ಬೇಕಾದಾಗೆ ಇದಾಗುತ್ತೆ. ಜೊತೆಗೆ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ ಮತ್ತು ಹೆಸರು. ನಮ್ದು ವೋಟರ್ ಐಡಿ ಕಾರ್ಡ್ ಅಲ್ಲಿ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ ಇರುತ್ತೆ ಮತ್ತೆ ಹೆಸರು ಇರುತ್ತೆ. ಮತದಾರರ ಭಾಗ ಭಾಗ ಮತ್ತೆ ಕೇಂದ್ರದ ಸಂಖ್ಯೆ ಗೊತ್ತಿದ್ರೆ ಮಾತ್ರ. ಜನ್ಮ ದಿನಾಂಕವನ್ನು ಹಾಕ್ಬೇಕಾಗುತ್ತೆ. ಅದಾದ ನಂತರ ಮತದಾರರ ಭಾವಚಿತ್ರ ಇರುವ ಯಾವ್ದಾದ್ರು ಸಂಖ್ಯೆ ಚೀಟಿ ಒಂದು ನಂಬರ್ ಬರಬೇಕಾಗುತ್ತೆ. ಆಧಾರ್ ಐದರ ಆಧಾರ್ ಕಾರ್ಡ್ ನಂಬರ್ ಅಥವಾ ವೋಟರ್ ಐಡಿ ಕಾರ್ಡ್ ನಂಬರ್. ಜೊತೆಗೆ ಆಧಾರ್ ಕಾರ್ಡ್ ಸಂಖ್ಯೆ ಮೆನ್ಷನ್ ಮಾಡಬೇಕಾಗುತ್ತೆ, ಮೊಬೈಲ್ ನಂಬರ್ ಮತ್ತೆ ಇಮೇಲ್. ಇಮೇಲ್ ಏನು ಕಂಪಲ್ಸರಿ ಏನಿಲ್ಲ, ಬಟ್ ಫೋನ್ ನಂಬರ್ ಮಾತ್ರ ಮೆನ್ಷನ್ ಮಾಡ್ಬೇಕಾಗುತ್ತೆ. ಏನಕ್ಕೆ ಫೋನ್ ನಂಬರ್ ಮೆನ್ಷನ್ ಮಾಡ್ಬೇಕಾಗ್ತಂದ್ರೆ, ಏನನ್ನ ಮಾಹಿತಿ ಕೊರತೆ ಇದ್ದಾಗ ಅವ್ರು ಏನ್ ಮಾಡ್ತಾರೆ, ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಹಿತಿ ತಗೊಳಕ್ಕೆ ಫೋನ್ ನಂಬರ್ ಬೇಕಾಗುತ್ತೆ. ಅದಾದ ನಂತರ ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಅಷ್ಟೇ ಸಿಗ್ನೇಚರ್ ಹಾಕಿದ್ರೆ ಇನ್ನು ಉಳಿದೆಲ್ಲನೂ ಎಲ್ಲ ಒಂದು ಪದವೀಧರ ಆಗ್ನೇಯ ಪದವೀಧರರ ಒಂದು ಮಾಹಿತಿಗೋಸ್ಕರ nine six zero Double six eight one five double two. ನಿಮ್ಗೆ ಇದು ಟ್ವೆಂಟಿ ಫೋರ್ ಅವರ್ಸ್ ಇದಿರುತ್ತೆ. ನಿಮ್ಗೆ ಏನು ಅಪ್ಲಿಕೇಶನ್ ಸಾಫ್ಟ್ ಕಾಪಿ ಬೇಕಂದ್ರೆ ನಾವು ಇಮಿಡಿಯೇಟ್, ಯಾಕಂದ್ರೆ ಕೆಲವರು ಎಲ್ಲರೂ ಅಲ್ಲಿಂದಲೇ ಬಂದು ತಗೊಂಡು ಹೋಗಕ್ಕಾಗೋದಿಲ್ಲ. ಈಗ ಈಗೆಲ್ಲ ಏನಂದ್ರೆ ಟೆಕ್ನಾಲಜಿ ತುಂಬಾ ಮುಂದುವರೆದ್ರಿಂದ ತಾವು ಎಲ್ಲಿ ಬೇಕು ಅಲ್ಲೇ ಇದೇ ಅಪ್ಲಿಕೇಶನ್ ದಾವಣಗೆರೆ ಹತ್ರ ಸಹ ನಾವು ಡೌನ್ಲೋಡ್ ಮಾಡ್ಕೊಂಡು ಫಿಲ್ಅಪ್ ಮಾಡ್ಬೋದು. ಬಟ್ ಅದು ಏನಂತಂದ್ರೆ ನಮೂನೆ ಹದಿನೆಂಟು ಆಗಿರ್ಬೇಕು ಫಾರಂ. ಈ ಒಂದು ಫಾರಂ ಅನ್ನ ನಾವು ಎಲ್ಲಿ ಬೇಕಾದ್ರೆ ಈಗ ಪ್ರತಿ ಜಿಲ್ಲೆಯಲ್ಲೂ ನಮ್ದು ಕಾರ್ಯಾಲಯ ಇರುತ್ತೆ, ಜೆ ಡಿ ಯು ಪಕ್ಷದ ಕಾರ್ಯಾಲಯ ಇರುತ್ತೆ. ನಾವು ಆ- ಅಲ್ಲಿ ನಾವೇನ್ ಮಾಡ್ತೀವಿ, ಅಪ್ಲಿಕೇಶನ್ಸ್ ಇಟ್ಟಿದ್ದೀವಿ. ಹಾರ್ಡ್ ಕಾಪಿ ಬೇಕಾದ್ರೆ ಅಲ್ಲೇ ತಗೋಬೋದು. ಅಪ್ಲಿಕೇಶನ್ಸ್ ನ ಬೇಕಾದ್ರೆ ಅಲ್ಲೇ ತಗೋಬಹುದು. ದಾವಣಗೆರೆಯಲ್ಲಿ ನಮ್ದು ಕಾರ್ಯಾಲಯ ಇದೆ. ಅದೇ ರೀತಿ ತುಮಕೂರಲ್ಲೂ ಸಹ ಕಾರ್ಯಾಲಯ ಇರುತ್ತೆ, ಚಿತ್ರದುರ್ಗದಲ್ಲೂ ಸಹ ಕಾರ್ಯಾಲಯ ಇರುತ್ತೆ, ಚಿಕ್ಕಬಳ್ಳಾಪುರದಲ್ಲಿ ಇರುತ್ತೆ, ಕೋಲಾರದಲ್ಲಿ ಸಹ ನಾವು ಒಂದು ಕಾರ್ಯಾಲಯಗಳನ್ನ ಮಾಡಿ ತಮ್ಮ ಒಂದು ನೀವೇನಾದ್ರೂ ನಿಮ್ಗೇನು ಗೊತ್ತಾಗಿಲ್ಲ ಅಂದ್ರೆ ಅಪ್ಲಿಕೇಶನ್ಸ್ ನ ಫಾರಂ ನೆಲ್ಲ ಫಿಲಪ್ ಮಾಡಿ ನಾನು ಕೊಟ್ಟಿರ್ತಕ್ಕಂಥ ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಾವು ನಿಮ್ಗೆ ಮಾಹಿತಿಯನ್ನು ಕೊಡ್ತೀವಿ. ನೀವು ನಮ್ಗೆ ನಮ್ಮ ಕೈಗೆಲ್ಲ ಸಹ ಕೊಟ್ಟರೆ ಸಹ ನಾವು ತಗೊಂಡೋಗಿ ಎಲ್ಲರಿಗೂ ಸಹ ನಾವು ಎನ್ರೋಲ್ಮೆಂಟ್ ಮಾಡ್ಸೋದಕ್ಕೆ ನಾವು ಆ ಚುನಾವಣಾ ಒಂದು ವಿಭಾಗದಲ್ಲಿ ಹೋಗಿ ಮಾತಾಡಿ ನಾವೇನ್ ಮಾಡ್ತೀವಿ, ನಿಮ್ಮನ್ನ ಒಂದು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳೋಕೆ ನಾವೊಂದು ಅವಕಾಶ ಮಾಡ್ಕೊಡ್ತೀವಿ. ಅಲ್ಲಿ ಸಹ ಸಾರ್ ಇದ್ದಾರೆ.
ಸಾಂಕೇತಿಕ ಒಬ್ರು ಕೊಡಿ ಸರ್, ಸರ್ ಕೊಡಿ ಸರ್.